Audio Jungle. Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪದವಿ ಕಾಲೇಜು ಮಂಜೂರಾತಿಗಾಗಿ ಪತ್ರ ಚಳವಳಿ ಆರಂಭಿಸಿದ ಬೆಳ್ಳಟ್ಟಿ ಗ್ರಾಮದ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಗ್ರಾಮಕ್ಕೆ ಪದವಿ ಕಾಲೇಜು ಮಂಜೂರಾತಿಗಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ವಿದ್ಯಾರ್ಥಿಗಳಿಂದ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಪತ್ರ ಚಳವಳಿ ಆರಂಭಿಸಲಾಯಿತು. ಬೆಳ್ಳಟ್ಟಿ ಗ್ರಾಮವು ಶಿರಹಟ್ಟಿ ತಾಲೂಕಿನ ಅತಿ ದೊಡ್ಡ ಗ್ರಾಮವಾಗಿದ್ದು, ಬೆಳ್ಳಟ್ಟಿಯ ಸುತ್ತಮುತ್ತಲು ಇಪ್ಪತ್ತೇಳು ಹಳ್ಳಿಗಳು ಬರುತ್ತಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಪದವಿ ವ್ಯಾಸಂಗಕ್ಕಾಗಿ ದೂರದ ನಲವತ್ತು ಅಥವಾ ಐವತ್ತು ಕಿಲೋಮೀಟರ್ ದೂರ ಹೋಗಬೇಕಾಗಿದೆ. ಇದರಿಂದ ದ್ವಿತೀಯ ಪಿಯುಸಿ ಮುಗಿಸಿದ ನಂತರ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅರ್ಧದಲ್ಲಿ ತಮ್ಮ ಶಿಕ್ಷಣವನ್ನು ಮೊಟಕುಗೊಳಿಸುತ್ತಿದ್ದಾರೆ. ಬೆಳ್ಳಟ್ಟಿ ಗ್ರಾಮದ ಸುತ್ತಲೂ ಐದು ಪದವಿ ಪೂರ್ವ ಕಾಲೇಜುಗಳು, ಒಂದು ಕೈಗಾರಿಕಾ ತರಬೇತಿ ಕೇಂದ್ರ ಇದ್ದು, ಪದವಿ ಕಾಲೇಜಿಗಾಗಿ ಬೇಕಾದ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟಿದೆ. ಇದರ ಸಂಬಂಧವಾಗಿ ಹದಿನೈದು ವರ್ಷಗಳ ಹೋರಾಟ ನಿರರ್ಥಕವಾಗಿದ್ದು, ಸ್ವತಃ ವಿದ್ಯಾರ್ಥಿಗಳೇ ಪದವಿ ಕಾಲೇಜಿಗಾಗಿ ಆಗ್ರಹಿಸಿ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಇಟ್ಟಿದ್ದಾರೆ. ಮಧ್ಯಮ ಮತ್ತು ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣ ಕನಸಾಗಿ ಉಳಿದಿದೆ. ಈಗಾಗಲೇ ಮೂರು ಬಾರಿ ಉನ್ನತ ಶಿಕ್ಷಣ ಇಲಾಖೆ ಸ್ಥಾನಿಕ ಚೌಕಾಶಿ ಮಾಡಿಕೊಂಡು ಹೋಗಿದ್ದು, ಪದವಿ ಕಾಲೇಜು ಮಂಜೂರಿಗೆ ಬೆಳ್ಳಟ್ಟಿ ಗ್ರಾಮ ಸೂಕ್ತವಾಗಿದ್ದು ಎಂದು ಈಗಾಗಲೇ ಸರ್ಕಾರಕ್ಕೆ ಮೂರು ಬಾರಿ ವರದಿ ಸಲ್ಲಿಕೆಯಾಗಿದ್ದು, ಯಾವುದೇ ಸರ್ಕಾರಗಳು ಪದವಿ ಕಾಲೇಜನ್ನು ಮಂಜೂರು ಮಾಡಲು ಮೀನಾಮೇಷ ನೋಡುತ್ತಿದೆ. ಆದ ಕಾರಣ ಬೇಗನೆ ನಮ್ಮ ಬೆಳ್ಳಟ್ಟಿ ಗ್ರಾಮಕ್ಕೆ ಪದವಿ ಕಾಲೇಜಿಗೆ ಮಂಜೂರು ಮಾಡಬೇಕೆಂದು ವಿದ್ಯಾರ್ಥಿಗಳಿಂದ ಪತ್ರ ಚಳವಳಿ ಮೂಲಕ ವಿದ್ಯಾರ್ಥಿಗಳು ಆಗ್ರಹಿಸಿದರು.
ನನ್ನ ನಮಸ್ಕಾರ. ನಾನು ಈಗ ಬೆಳ್ಳಟ್ಟಿಯಲ್ಲಿ ಭೀಮರೆಡ್ಡಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೆ. ನಾನು ಫಸ್ಟ್ ಇಯರ್ನಲ್ಲಿ ಓದುತ್ತಿದ್ದೇನೆ. ನಾನು ಕರ್ನಾಟಕ Gadag ಜಿಲ್ಲೆ ಶಿರಹಟ್ಟಿ ತಾಲೂಕು ಕೊಕ್ಕರಗೊಂದಿ ಗ್ರಾಮದಿಂದ ಬರುತ್ತೇನೆ. ಏಕೆಂದರೆ ನನ್ನ ನನ್ನ ಬೆಳ್ಳಟ್ಟಿಯಿಂದ ನನ್ನ ಊರು ಇಪ್ಪತ್ತು ಕಿಲೋಮೀಟರ್ ಅಷ್ಟು ದೂರವಿದೆ. ಬಸ್ಸಿನಲ್ಲಿ ಬರೋಕೆ ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ ಬಸ್ಸಿನಲ್ಲಿ ವ್ಯವಸ್ಥೆ ಕೂಡ ಇಲ್ಲ.
ಈ ಕಡೆ ನೋಡು.
ಆದರೂ ಕಷ್ಟಪಟ್ಟು ಹೇಗೋ ವಿದ್ಯಾಭ್ಯಾಸ ಮಾಡಲು ಮತ್ತು ನನ್ನ ತಂದೆ ತಾಯಿಯನ್ನು ಸಾಕಲು ಬರುತ್ತಿದ್ದೇನೆ. ಹಾಗಾಗಿ ನನಗೆ ಮುಂದಿನ ಅಭ್ಯಾಸ ಮಾಡಲು ಈ ಕಾಲೇಜಿನಲ್ಲಿ ತುಂಬ ಚೆನ್ನಾಗಿ ಹೇಳುತ್ತಾರೆ. ಮುಂದಿನ ವ್ಯಾಸಂಗಕ್ಕಾಗಿ ಇಲ್ಲಿ ಡಿಗ್ರಿ ಕಾಲೇಜ್ ಬೇಕೆಂದು ನಿಮಗೆ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನನ್ನ ಪ್ರಥಮ ವರ್ಷದ ಕಾಲೇಜು ಕಲಾ ವಿಭಾಗವನ್ನು ಇಂದಿಗೆ ಪೂರ್ಣಗೊಳಿಸಿ ನಾವು ಇಂದಿನಿಂದ ಸೆಕೆಂಡ್ ಪಿ ಯು ಸಿಗೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಇದಾಗಿಯೂ ನಮ್ಮ ಕಾಲೇಜಿಗೆ ಅನೇಕ ಹಳ್ಳಿಗಳಿಂದ ಹಾಗೂ ಅನೇಕ ದೂರದ ಊರುಗಳಿಂದ ಹಾಗೂ ನಮ್ಮ ಜಿಲ್ಲೆಯನ್ನು ಬಿಟ್ಟು ಬೇರೆ ಜಿಲ್ಲೆಗಳಿಂದ ಅನೇಕ ವಿದ್ಯಾರ್ಥಿಗಳು ಬರುತ್ತಿದ್ದು, ಅವರಿಗೆಲ್ಲ ಸಾರಿಗೆ ವ್ಯವಸ್ಥೆ ಸ್ವಲ್ಪ ಅನನುಕೂಲವಾಗಿದ್ದರೂ ತಕ್ಕ ಮಟ್ಟಿಗೆ ಅನುಕೂಲವಾಗಿದೆ. ಈ ಕಾರಣದಿಂದ ನಮ್ಮ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಕರಿದ್ದು ಹಾಗೂ ಉತ್ತಮ ಉತ್ತಮ ಪ್ರಯತ್ನವನ್ನು ಅವರು ನಮ್ಮ ಫಲಿತಾಂಶಕ್ಕಾಗಿ ಹಾಕುತ್ತಿದ್ದಾರೆ. ಆದ ಕಾರಣ ನಾವು ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಡಿಗ್ರಿ ಕಾಲೇಜನ್ನು ನಮಗೆ ನಮಗೆ ಸ್ಯಾಂಕ್ಷನ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕೇಳು. ಸಂಜೆ.